ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಣಸಗಿ ಕೋಳಿ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಕೋಳಿಗಳು ಯಾವ ರೇಟಿನಲ್ಲಿ ಸಿಗುತ್ತೆ ಅಂತ ಇಲ್ಲಿ ರೈತನಿಂದ ಮಾಹಿತಿ ಪಡೆದು ನಿಮಗೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಮಾಡೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಹನುಮಂತಣ್ಣ.
ಅಣ್ಣ ಇದು ಹುಣಸಗಿ ಸಂತೆಯಲ್ಲಿ ಎಷ್ಟು ತಂದಿದ್ದೀರಾ ಕೋಳಿಗಳು?
ಇವು ಸಣ್ಣ ಮರಿ ಹೊಡೋಣ ಹನ್ನೆರಡು ನೂರ ಅಂತ ಕೇಳಿ.
ಟೋಟಲ್ ಎಷ್ಟೈತೆ?
ಟೋಟಲ್ ನಾಲ್ಕು ಅದಾವಣ್ಣ.
ನಾಲ್ಕು ಹುಂಜ.
ಹ್ಞೂ.
ಅಣ್ಣ ನಿಮ್ ಕಡೆ ನಾ ಎರಡಿದೆ.
ಎರಡು.
ಅಣ್ಣ ನಿಮ್ ಕಡೆ ನಾಲ್ಕು.
ನಾಲ್ಕಿದೆ.
ಅಪ್ಪ ನಿಮ್ ಕಡೆ ಒಂದಿದೆ. ಅಣ್ಣ ಏನ್ ರೇಟ್ ಹೇಳ್ತಿದ್ದೀರಾ?
ಇವಕ್ಕ ಒಂದೊಂದಕ್ಕ ಹನ್ನೆರಡು ನೂರು ಹೇಳು.
ಹನ್ನೆರಡು ನೂರು. ಕೊಡೋದು ಫೈನಲ್
ಕೊಡೋದು ಹನ್ನೊಂದು ನೂರು ಸಾವಿರ ಆದ್ರೆ ಕೊಡ್ತೀವಿ ಅಣ್ಣ.
ಹನ್ನೊಂದು ನೂರು ಆದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ನಂಬರ್ ಹೇಳಿ, phone number.
Number seven zero double two double three six seven eight five. ಯಾರಾದ್ರೂ ಬೇಕಾದ್ರೆ.
ಅಣ್ಣವ್ರಿಗೆ ಒಂದ್ಸಲ ಮೈಕ್ ಕೊಡ್ರಿ. ಅಣ್ಣ ನಿಮ್ ಹೆಸರು?
ನಮ್ಮ ಹೆಸರು ಬಸಪ್ಪ ಅಂತ.
ಬಸಪ್ಪ. ಅಣ್ಣ ಎರಡು ಕೋಳಿ ತಂದಿದ್ದೀರಾ, ಏನ್ ರೇಟ್ ಹೇಳ್ತಾ ಇದೀರಾ ಇದು?
ಹ್ಮ್ ಕೋಳಿ ಸಾವಿರಕ್ಕೊಂದು ಹೇಳ್ತಿದ್ವಿ.
ಸಾವಿರಕ್ಕೊಂದು.
ಹ್ಮ್ ಕೊಡೋದು ಒಂಬೈನೂರ ಆದ್ರೆ ಕೊಡ್ತೀವಿ.
ಕೊಡೋದಣ್ಣ ಒಂಬೈನೂರು ಆದ್ರೆ ಫೈನಲ್ ಬಿಡ್ತೀರಾ.
ಹ್ಮ್ Nine seven four one eight zero six triple two.
ಅಣ್ಣ ನಿಮ್ mobile number? ಅಣ್ಣ ನಿಮ್ ಹೆಸರು?
ಜುಮ್ಮಣ್ಣ.
ಹಾ ಅಣ್ಣ ನಾಲ್ಕು ಕೋಳಿ ತಂದಿದ್ದೀರಲ್ಲ, ಏನ್ ರೇಟ್ ಹೇಳ್ತಾ ಇದೀರಾ?
ಜೋಡಿ ಹದಿನೈದು ನೂರು.
ಜೊತೆಗೆ ಜೋಡಿ ಹದಿನೈದು ನೂರು.
ಜೋಡಿ ಹದಿನೈದು ನೂರು.
ಅಣ್ಣ ಕೊಡೋದು ಫೈನಲ್
ಹನ್ನೆರಡು ನೂರ ಹತ್ತ ಕೊಡು.
ಹನ್ನೆರಡು ನೂರು ಬಂದ್ರೆ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
Eight seven nine two three three eight nine nine eight four eight.
Okay ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನಿಂಗಣ್ಣ.
ನಿಂಗಣ್ಣ. ಅಣ್ಣ ಹುಂಜಗಳು ಏನ್ ರೇಟ್ ಹೇಳ್ತಾ ಇದ್ದೀರಾ?
ಏನ್ ಒಂದು ಇದ್ದಂಗ ಅದಾವ, ನಾಲ್ಕು ಸಾವಿರ ಅದಾವ, ಮೂರುವರೆ ಸಾವಿರ ಅದಾವ, ಐದ್ನೂರು, ಹದಿನಾರು ನೂರು, ಹದಿನಾಲ್ಕು ಹದಿನಾಲ್ಕು ನೂರ ಅಣ್ಣ, ಹದಿನಾಲ್ಕು ನೂರು.
ಈಗ ನೀವು ತಂದಿರೋದು ಹುಂಜದ ರೇಟ್ ಏನ್ ಹೇಳ್ತೀರಾ? ಹದ್ನಾಲ್ಕು ನೂರು. ಕೊಡೋದು ಫೈನಲ್ ಅಣ್ಣ?
ಫೈನಲ್ ರೇಟ್ ಹನ್ನೊಂದು ನೂರು, ಹನ್ನೆರಡು ನೂರು.
ಅಣ್ಣ ನಿಮ್ ನಂಬರ್ ಹೇಳಿ.
ನೈನ್ ಸೆವೆನ್ nine seven three one nine eight nine eight double seven.
ಹೇಳಿ. Okay ಅಣ್ಣ.
ನೀ ಹೇಳೋದು ನಾವು ಎರಡುವರೆ.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ಮಾಲಿಂಗ್ ರೀ.
ಅಣ್ಣ ನಿಮ್ಮ ಹೆಸರು? ಮಾಲಿಂಗಪ್ಪ.
ಹಾ,
ಅಣ್ಣ ಇದು ಕೋಳಿ ಏನ್ ರೇಟ್ ಹೇಳ್ತಾ ಇದೀರಾ?
ಎರಡೂವರೆ ಸಾವಿರ ಹೇಳೀನಿ ಸರ್.
ಎರಡೂವರೆ ಸಾವಿರ.
ಹಾ, ಗುಲಾಬಿದ್ರಿ
ಕೊಡೋದಣ್ಣ? ಕೊಡೋದು ಕೊಡೋದು
ಕೊಡೋದು ಒಂದ್ ನೂರು ಕಡಿಮೆ ಮಾಡಿ ಕೊಡ್ತೀರಿ, ನೂರ ಎರಡು ನೂರು.
ಕಡಿಮೆ ಮಾಡಿ ಕೊಡ್ತೀರಾ?
ಹಾ,
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ಡಬಲ್ ಡಬಲ್ ಜೀರೋ ಏಳು ಡಬಲ್ ಮೂರು ನಾಲ್ಕು ಆರು ನಾಲ್ಕು.
ಓಕೆ ಅಣ್ಣ ನಮಸ್ಕಾರ.
ಹಾ ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರಣ್ಣ?
ರಾಯಪ್ಪ.
ರಾಯಪ್ಪ. ಏನ್ ಹೇಳ್ತೀರಣ್ಣ ಹುಂಜಗಳು?
ಇದು ಒಂದು ಇಪ್ಪತ್ತೈದು ನೂರು, ಇದು ಏಳ್ನೂರು, ಏಳ್ನೂರು.
ಹಾ ಅಣ್ಣ ಅದು ಏಳ್ನೂರು. ಇದು ಹುಂಜ ಕೊಡೋದು ಫೈನಲ್ ಅಣ್ಣ?
ಹಾ, ಇಪ್ಪ ಎರಡ್ ಸಾವಿರದ ಎರಡ್ನೂರು, ಎರಡ್ನೂರು.
ಎರಡ್ ಸಾವಿರದ ಎರಡ್ನೂರು ಆದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಡಬಲ್ ಒಂಬತ್ತು ಎಂಟು ಜೀರೋ ಮೂರು ನಾಲ್ಕು ಎರಡು ಏಳು ಡಬಲ್ ಆರು.
ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ಪೂರ್ತಿ ಡೀಟೇಲ್ ಆಗಿ ಕೋಳಿ ಮಾರ್ಕೆಟ್ ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ನಿಮ್ಮ ಊರಣ್ಣ?
ಹಾಂ, ಸುರಪುರ ಯಾತಿ ಜಿಲ್ಲಾ, ಸುರಪುರ ತಾಲೂಕು,
ಹಾ, ಸುರಪುರ ತಾಲೂಕು. ನಿಮ್ದು ಊರಣ್ಣ?
ಸತ್ಯಂಪೇಟೆ.
ಸತ್ಯನ್ಪೇಟೆ. ಅಣ್ಣ ಕೋಳಿಗಳು ಎಷ್ಟು ಅಂತೀರಿ ಅಲ್ಲಿ ಹುಣಸಗಿ ಸಂತೆಗೆ?
ಒಂದು ಹದಿನಾರು ಅದಾವ.
ಹದಿನಾರು ಟೋಟಲ್. ಅಣ್ಣ ರೇಟ್ ಏನ್ ಹೇಳ್ತಿದ್ರ ಜೋಡಿ?
ಜೋಡಿ ಎರಡೂವರೆ, ಎರಡು ಸಾವಿರ.
ಎರಡ್ ಸಾವಿರ. ಕೊಡೋದಣ್ಣ?
ಕೊಡೋದು ಹದಿನೈದು ನೂರು, ಹದಿನಾರು ನೂರು.
ಹದಿನೈದು ನೂರು ಹದಿನಾರು ನೂರ ಫೈನಲ್ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ನಮ್ಮ ನಂಬರ್ ಇಲ್ಲ, ನಂಬರ್ ಇದ್ರಾಗ.
ಹಾ ಹೇಳಿ, ಪರವಾಗಿಲ್ಲ ಹೇಳಣ್ಣ.
ಒಂಬತ್ತು ಡಬಲ್ ಒಂದು ಆ ಮೂರು ಎರಡು ಆರು ಏಳು ಎರಡು ಏಳು ಲಾಸ್ಟ್ ಎಂಟು.
ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಮಲ್ಲಪ್ಪ.
ಮಲ್ಲಪ್ಪ. ಅಣ್ಣ ಇಲ್ಲಿ ಹುಣಸಗಿ ಹುಣಸಗಿ ಸಂತೆಗೆ ಬಂದಿದೆ ಕೋಳಿ ಸಂತೆ.
ಹ್ಞೂ, ಹತ್ತು ತಂದಿ ಅಣ್ಣ.
ಎಷ್ಟು ಕೋಳಿ ತಂದಿರಣ್ಣ ಇಲ್ಲಿ ನೀವು? ಹತ್ತಣ್ಣ. ರೇಟ್ ಏನ್ ಹೇಳ್ತಿದ್ರಣ್ಣ?
ರೇಟ್ ಒಂಬೈನೂರು ರೂಪಾಯಿ ಅಂದ ಹೇಳಿ ಅಣ್ಣ.
ಒಂಬೈನೂರು ಒಂದು ಒಂದಣ್ಣ.
ಯಾ ಹಾಂ, ಒಂದು
ಅಂದ್ರೆ ಕೊಡೋದು ಫೈನಲ್ ಏನ್ ಹೇಳ್ತೀರಣ್ಣ?
ಫೈನಲ್ ಒಂಬೈನೂರು ರೂಪಾಯಿ ಬಿಡ್ತೇವಣ್ಣ ಒಂದು.
ಒಂಬೈನೂರು ರೂಪಾಯಿ ಆದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
Nine seven three one nine six five three five one.
ಅಣ್ಣ ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ಬಸವರಾಜ್ ಅಂತ.
ಬಸವರಾಜ. ಅಣ್ಣ ಎಷ್ಟು ಕೋಳಿ ತಂದಿದ್ರಿ ಇಲ್ಲಿ?
ಸರ್ ನಲವತ್ತೈದು.
ನಲ್ವತ್ತು ಕೋಳಿ.
ನಲವತ್ತು.
ಅಣ್ಣ ಏನ್ ಹೇಳ್ತಿದ್ರ ಜೋಡಿ?
ಹದಿನೈದು ರೂಪಾಯಿ ಜೋಡಿ.
ಹದಿನೈದು ನೂರಕ್ಕೆ ಜೋಡಿ. ಸ್ವಲ್ಪ ಜೋರಾಗಿ ಮಾತಾಡಿ.
ಹದಿನೈದು ರೂಪಾಯಿ ಜೋಡಿ.
ಹದಿನೈದು ರೂಪಾಯಿ ಜೋಡಿ ಕೊಡ್ತೀರಾ? ಹದಿನೈದು ನೂರು. ಸಾರಿ ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿಗಳು ತೋರಿಸ್ತಾ ಇದ್ದೀನಿ. ಅಣ್ಣವರು ಹುಣಸಗಿ ಸಂತೆಯಲ್ಲಿ ಬಂದಿದ್ದಾರೆ. ಜೋಡಿಗೆ ಹದಿನೈದು ನೂರು ಹೇಳ್ತಾರೆ. ಅಣ್ಣ ಫೈನಲ್ ಏನ್ ಕೊಡ್ತೀರಾ ರೇಟ್?
ಸರ್ ಹನ್ನೆರಡು ರೂಪಾಯಿ ಜೋಡಿ ಸರ್ ಲಾಸ್ಟ್.
ಲಾಸ್ಟ್ ಕೊಡ್ತೀರಾ? ಓಕೆ ಅಣ್ಣ, ನಿಮ್ ಮೊಬೈಲ್ ನಂಬರ್?
ಮೊಬೈಲ್ ನಂಬರ್ ಐತೆ ಸರ್ ಕೊಟ್ಟು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಎಲ್ಲಪ್ಪ.
ಅಣ್ಣ ಇಲ್ಲಿ ಕೋಳಿ ಎಷ್ಟು ತಂದಿದ್ದೀರಾ?
ಈ ಕೋಳಿ ಹದಿನಾರು ರೂಪಾಯಿ ಜೊತೆ ಅವ್ರಿ.
ಹದಿನಾರು ನೂರಕ್ಕೆ ಜೋಡಿ ಎರಡು ಕೊಡ್ತೀರಾ?
ಜೋಡಿ ಎರಡು.
ಅಣ್ಣ ಟೋಟಲ್ ಎಷ್ಟಿದೆ ಕೋಳಿ?
ಟೋಟಲ್ ಏಳು ಅವ್ರಿ.
ಏಳು.
ಹಾ,
ಫೈನಲ್ ಜೋಡಿ ಎಷ್ಟು ಕೊಡ್ತೀರಾ?
ಅದ್ರಾಗ ಕೇಳ್ಬೋದ್ರಿ ನೀವು, ಕೇಳ್ದಂಗ ಕೊಟ್ಟಿರಿ. ಹನ್ನೆರಡು ನೂರು ರೂಪಾಯಿ ರೀ.
ಹನ್ನೆರಡು ನೂರು ಫೈನಲ್ ಕೊಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
ನಮ್ಮ mobile number double nine double zero three nine triple one zero.
ನಿಮ್ ಹೆಸರು ಒಂದ್ಸಲ ಹೇಳಿ.
Yallappa.
Yallappa.
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಹಜರತ್ ಅಲ್ಲಿ ರೀ.
ಹಜರತ್ ಅಲಿ. ಅಣ್ಣ ಇಲ್ಲಿ ಹುಣಸಿಗೆ ಸಂತಿಗೆ ಬಂದಿದೀವಿ ನಾವು.
ಹಾ,
ಕೋಳಿಗಳು ನೀವು ಎಷ್ಟು ತಂದಿದ್ದೀರಣ್ಣ ಅಲ್ಲಿ?
ನಮ್ಮ ಮನೆಯವ್ರಿ ಇವು.
ಮನೆ ನೀವು ಎಷ್ಟು ಅದಾವಣ್ಣ?
ಇವು ಐದು ಅದಾವ್ರಿ.
ನಾಲ್ಕು. ಇದು ಹುಂಜಾಣ?
ಇದು ನಮ್ದ ರೀ, ಮರ ಕೂತೀವ್ರಿ.
ಅಣ್ಣ ಏನ್ ರೇಟ್ ಹೇಳ್ತಾ ಇದ್ರ ಹುಂಜಿದ್ದು?
ಅವ್ರು ಹದಿನೆಂಟು ನೂರ ಅನ್ನಕ ನಾ ಹತ್ತೊಂಬತ್ತು ಡೀಲ್ ಆಗಿದ್ರಿ ಅದು.
ಹದ್ನ ಹತ್ತೊಂಬತ್ ನೂರು ರೂಪಾಯಿ ಡೀಲ್ ಆಗಿದೆ.
ಹಾ,
ಎಷ್ಟು ಫೈನಲ್?
ಫೈನಲ್ ಹತ್ತೊಂಬತ್ತು ನೂರು ರೂಪಾಯಿ ರೀ. ಇನ್ನ ಕೂಗಲ್ಲ, ಮರಿ ಐತ್ರಿ.
ಮರಿ ಐತ್ರಿ.
ಹಾ, ನಿಮ್ಮ ಹೆಸರು ಕುಮಾರ್.
ಅಣ್ಣ ನಿಮ್ಮ ಹೆಸರು? ಕುಮಾರ. ಅಣ್ಣ ಈ ಕೋಳಿಗಳು ಫೈನಲ್ ಏನಾಗಿ ಏನ್ ರೇಟ್ ಅಲ್ಲಿ ಕೊಡ್ತೀರಾ?
ಇವ್ ರೇಟ್ ಒಂದೊಂದ್ ಮೇಲೆ ಒಂದ್ ಡಿಪೆಂಡ್ ಅದಾವ್ರಿ ಇವು.
ಹಾ ಹೇಳ್ರಿ.
ಇದು ಹದಿನೆಂಟು ನೂರು ರೀ, ಇವು ಮಿಕ್ಕಿದ ಹದಿಮೂರು ನೂರು, ಹದಿಮೂರು ಹದಿಮೂರು ನೂರು ರೀ.
ಫೈನಲ್ ಕೊಡೋದು
ಕೊಡೋದ್ರೆ ಹಿಂಗೆ ಒಂದು ನೂರು ರೂಪಾಯಿ ಕಮ್ಮಿ ಕೊಡ್ತೀವಿ ಅಷ್ಟೇ ರೀ.
ನೂರು ರೂಪಾಯಿ ಕಡಿಮೆ ಆಗುತ್ತೆ. ಅಣ್ಣ ನಿಮ್ಮ ಮೊಬೈಲ್.